ಪ್ರೀತಿಯ ಸ್ನೇಹಿತರೆಲ್ಲರಿಗೂ ಮತ್ತೊಮ್ಮೆ Media Mahiti ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಎಸ್ ಎಸ್ ಎಲ್ ಸಿ ನಂತರ ಕೇಂದ್ರ ಸರ್ಕಾರಿ ಉದ್ಯೋಗ ಪಡೆಯಬೇಕೆಂಬ ಆಕಾಂಕ್ಷೆಯನ್ನು ಹೊಂದಿದವರು, ಆಸಕ್ತಿಯನ್ನು ಹೊಂದಿದವರಿಗೆ ಇಲ್ಲಿ ಒಂದು ಸುವರ್ಣಾವಕಾಶ ಬಂದಿದೆ. ಭಾರತೀಯ ಅಂಚೆ ಇಲಾಖೆಯು ನಲವತ್ತ್ನಾಲ್ಕು ಸಾವಿರದ ಎರಡು ನೂರ ಇಪ್ಪತ್ತೆಂಟು ಹುದ್ದೆಗಳ ಭರ್ತಿಗೆ ನೇಮಕಾತಿ ಅಧಿಸೂಚನೆಯನ್ನು ಬಿಡುಗಡೆ ಮಾಡಿದೆ. ಅದರ ಪ್ರಕಾರ ಅಂಚೆ ಇಲಾಖೆಯು ನೇಮಕಾತಿಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಮಾನದಂಡಗಳನ್ನು, ಆಯ್ಕೆ ಪ್ರಕ್ರಿಯೆಗಳನ್ನು ನಡೆಸ್ತಾ ಇದೆ ಅನ್ನೋದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೇನೆ. ಇಲ್ಲಿ ನಿಮಗೆ ನಾನು ಎಷ್ಟು ಪರ್ಸೆಂಟೇಜ್ ಆಗಿದ್ದರೆ ನಿಮಗೆ ಈ ಹುದ್ದೆ ಸಿಗುತ್ತೆ ಮತ್ತು ಯಾವ ಯಾವ ಒಂದು ಆಯ್ಕೆಯ ಪ್ರಕ್ರಿಯೆಗಳಿರುತ್ತೆ ಮತ್ತು ಕಟ್ ಆಫ್ ಪರ್ಸೆಂಟೇಜ್ ಏನಿರುತ್ತೆ ಮತ್ತು ಯಾವ ಯಾವ ಮೀಸಲಾತಿ ಆಧಾರದ ಮೇಲೆ ಲಭ್ಯವಿರುವಂತಹ ಹುದ್ದೆಗಳ ಬಗ್ಗೆ ನಾನಿಲ್ಲಿ ಮಾಹಿತಿ ಕೊಡ್ತೇನೆ. ಸ್ನೇಹಿತರೆ, ಈಗಾಗಲೇ ಭಾರತದಾದ್ಯಂತ ಸುಮಾರು ನಲವತ್ತ್ನಾಲ್ಕು ಸಾವಿರಕ್ಕೂ ಅಧಿಕ ಹುದ್ದೆಗಳ ನೇಮಕಾತಿ ನಡೀತಾ ಇದೆ. ಹಾಗೂ ಇದರಲ್ಲಿ ಕರ್ನಾಟಕದಲ್ಲಿ ಸುಮಾರು ಒಂದು ಸಾವಿರದ ಒಂಬೈನೂರ ನಲವತ್ತು ಹುದ್ದೆಗಳಿಗೆ ಆಯ್ಕೆ ಪ್ರಕ್ರಿಯೆ ನಡೀತಾ ಇದೆ. ಹಾಗಾದರೆ ಯಾವ ಯಾವ ಪೋಸ್ಟ್ಗಳಿಗೆ ಇಲ್ಲಿ ಒಂದು ನೇಮಕಾತಿ ನಡೀತಾ ಇದೆ ಅಂತ ನೋಡೋದಾದರೆ, branch post master, assistant branch post master ಹಾಗೂ ಡಾಕ್ ಸೇವಕ ಹುದ್ದೆಗಳಿಗೆ ಒಂದು ಭರ್ತಿಯನ್ನು ಮಾಡಿಕೊಳ್ಳಿಕ್ಕೆ ಅರ್ಹ ಅಭ್ಯರ್ಥಿಗಳಿಂದ ಆನ್ಲೈನ್ ಮೂಲಕ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಹಾಗಾದರೆ ಕರ್ನಾಟಕದಲ್ಲಿ ಇರತಕ್ಕಂತಹ ಹುದ್ದೆಗಳ ನೇಮಕಾತಿಗೆ ಬೇಕಾಗಿರುವಂತಹ ಅರ್ಹತೆಗಳೇನು ಮತ್ತು ಇದಕ್ಕೆ ಸಂಬಂಧಪಟ್ಟಂತಹ ಇನ್ನೂ ಕೆಲವೊಂದಿಷ್ಟು ವಿಷಯಗಳ ಬಗ್ಗೆ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಮೊದಲನೆಯದಾಗಿ, ಅಭ್ಯರ್ಥಿಯು ಎಸ್ ಎಸ್ ಎಲ್ ಸಿ ಅಂದರೆ ಹತ್ತನೇ ತರಗತಿಯನ್ನು ತೇರ್ಗಡೆ ಆಗಿರಬೇಕು. ಎರಡನೆಯದಾಗಿ, ಅರ್ಜಿ ಹಾಕುವವರು ಆಯಾ ರಾಜ್ಯದ ಅಧಿಕೃತ ಭಾಷೆಯನ್ನು ಓದಲು, ಬರೆಯಲು ಮತ್ತು ಮಾತನಾಡಲು ತಿಳಿದಿರಬೇಕು. ಅಂದರೆ ಕರ್ನಾಟಕದ ರಾಜ್ಯದ ಉದ್ಯೋಗ ಆಕಾಂಕ್ಷಿಗಳಾಗಿದ್ದರೆ ಅವರಿಗೆ ಕರ್ನಾಟಕದ ಅಧಿಕೃತ ಭಾಷೆಯಾದಂತಹ ಕನ್ನಡವನ್ನು ಓದಲು, ಬರೆಯಲು, ಮಾತನಾಡಲು ತಿಳಿದಿರಬೇಕು. ಮತ್ತು ಜೊತೆಗೆ ಮೂರನೇದಂತಂದರೆ ಬೇಸಿಕ್ ಕಂಪ್ಯೂಟರ್ ಜ್ಞಾನವನ್ನು ಕೂಡ ಹೊಂದಿರಬೇಕು ಮತ್ತು ಅದರ ಬಗ್ಗೆ ಪ್ರಮಾಣ ಪತ್ರ ಪಡೆದಿರುವವರಿಗೆ ಆದ್ಯತೆ ನೀಡಲಾಗುತ್ತೆ. ಅಂದರೆ ಈಗ ಎಲ್ಲ ಕ್ಷೇತ್ರಗಳಲ್ಲೂ ಕಂಪ್ಯೂಟರೀಕರಣ ಆಗಿರೋದ್ರಿಂದ ಈ ಕಂಪ್ಯೂಟರ್ ಜ್ಞಾನವನ್ನು ಹೊಂದಿದವರಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಅಂಚೆ ಇಲಾಖೆಯ ಹುದ್ದೆಗಳಿಗೆ ವಯಸ್ಸಿನ ಅರ್ಹತೆಗಳೇನು ಅಂತ ನೋಡೋದಾದರೆ, ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕ ಐದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಸರಿಯಾಗಿ ಅಭ್ಯರ್ಥಿಗೆ ಕನಿಷ್ಠ ಹದಿನೆಂಟು ವರ್ಷ ಆಗಿರಬೇಕು. ಆಮೇಲೆ ಗರಿಷ್ಠ ನಲವತ್ತು ವರ್ಷ ವಯಸ್ಸು ಮೀರದ ಅಭ್ಯರ್ಥಿಗಳು ಮಾತ್ರ ಅರ್ಜಿಯನ್ನು ಹಾಕಬಹುದು ಅಂತ ಹೇಳ್ತಾರೆ. ಇಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಐದು ವರ್ಷಗಳ ಮತ್ತು ಆರ್ಥಿಕವಾಗಿ ಹಿಂದುಳಿದಂತಹ ಕೆಟಗರಿಯವರಿಗೆ ಮೂರು ವರ್ಷಗಳ ವಯಸ್ಸಿನ ಸಡಲಿಕೆಯ ನಿಯಮ ಇದೆ ಅಂತ ಹೇಳ್ತಾರೆ.
ಇಲ್ಲಿ ಆಯ್ಕೆಯ ವಿಧಾನ ಹೇಗಿರುತ್ತೆ ಅಂತ ನೋಡೋದಾದರೆ, ಅಪ್ಲಿಕೇಶನ್ ಸಲ್ಲಿಸಿದ ಅಭ್ಯರ್ಥಿಗಳನ್ನು ನಿಯಮಾನುಸಾರ ಸ್ವಯಂಚಾಲಿತ ಮೆರಿಟ್ ಪಟ್ಟಿ ತಯಾರು ಮಾಡುವ ಮೂಲಕ ಶಾರ್ಟ್ಲಿಸ್ಟ್ ಆದ ಅಭ್ಯರ್ಥಿಗಳಿಗೆ ಮೂಲ ದಾಖಲಾತಿಗಳೊಂದಿಗೆ ಪರಿಶೀಲನೆ ನಡೆಸ್ತಾರೆ. ಆಮೇಲೆ ನೇಮಕಾತಿ ಪಟ್ ಆಯ್ಕೆ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ಮೊದಲು ಅರ್ಹತಾ ಪಟ್ಟಿಯಲ್ಲಿ ಏನು ಅಭ್ಯರ್ಥಿಗಳು ಸೇರಿರ್ತಾರೆ ಅವರು ಹುದ್ದೆಗೆ ವರದಿ ಮಾಡಿಕೊಳ್ಳದಿದ್ದಲ್ಲಿ ಮತ್ತೆ ಎರಡನೇ ಅರ್ಹತಾ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ. ಸ್ನೇಹಿತರೆ, ಇಲ್ಲಿ ನೇಮಕಾತಿ ಪ್ರಕ್ರಿಯೆಯು ಪೂರ್ತಿಯಾಗಿ ಹತ್ತನೇ ತರಗತಿಯ ಅಂಕಗಳ ಆಧಾರದ ಮೇಲೇ ನಿರ್ಧಾರ ಆಗುತ್ತೆ. ಇಲ್ಲಿ ಯಾವುದೇ ಪರೀಕ್ಷೆ ಆಗಲಿ, ಇಂಟರ್ವ್ಯೂ ಆಗಲಿ ಇಂಥದ್ದು ಯಾವುದನ್ನು ನಡೆಸುವುದಿಲ್ಲ. ಇನ್ನು ಸ್ನೇಹಿತರೆ, ವೇತನದ ಬಗ್ಗೆ ತಿಳ್ಕೋಬೇಕು ಅನ್ನೋದಾದರೆ, ಬ್ರ್ಯಾಂಚ್ ಪೋಸ್ಟ್ ಮಾಸ್ಟರ್ಗೆ ಆರಂಭಿಕವಾಗಿ ಹನ್ನೆರಡು ಸಾವಿರ ರೂಪಾಯಿಗಳ ಒಂದು ಮಾಸಿಕ ವೇತನ ಇರುತ್ತೆ. ಹಾಗೂ ಅಸಿಸ್ಟೆಂಟ್ ಬ್ರ್ಯಾಂಚ್ ಪೋಸ್ಟ್ ಮಾಸ್ಟರ್ಗೆ ಆರಂಭಿಕವಾಗಿ ಹತ್ತು ಸಾವಿರ ರೂಪಾಯಿಗಳ ಮಾಸಿಕ ವೇತನ ಇರುತ್ತೆ. ಈ ಗ್ರಾಮೀಣ ಡಾಕ್ ಸೇವಕ್ ಇವರಿಗೂ ಕೂಡ ಪ್ರಾರಂಭಿಕವಾಗಿ ಹತ್ತು ಸಾವಿರ ರೂಪಾಯಿಗಳ ಮಾಸಿಕ ವೇತನ ಇರುತ್ತೆ. ಇದರ ಜೊತೆಗೆ ನಲವತ್ತೆರಡು ಪರ್ಸೆಂಟ್ನಷ್ಟು ಡಿ ಎ ಕೂಡ ಇರುತ್ತೆ. ಇನ್ನು ನಮ್ಮ ಕರ್ನಾಟಕದಲ್ಲಿ ಲಭ್ಯವಿರುವಂತಹ ಹುದ್ದೆಗಳಲ್ಲಿ ಮೀಸಲಾತಿ ಅನ್ವಯ ಮಾಡಿರುವ ಹಂಚಿಕೆಯ ಬಗ್ಗೆ ನೋಡೋದಾದರೆ, ಒಟ್ಟು ಹುದ್ದೆಗಳ ಸಂಖ್ಯೆ ಒಂದು ಸಾವಿರದ ಒಂಬೈನೂರ ನಲವತ್ತು ಇರುತ್ತೆ. ಅದರಲ್ಲಿ you are ಅಂದರೆ ಅನ್ರಿಸರ್ವ್ಡ್ ಅಂದರೆ ಜನರಲ್ ಅಂತ ಏನು ಬರುತ್ತೆ ಅದಕ್ಕೆ ಎಂಟುನೂರ ಇಪ್ಪತ್ತೇಳು ಹುದ್ದೆಗಳಿವೆ. ಅದೇ ರೀತಿ ಒ ಬಿ ಸಿ ಅಭ್ಯರ್ಥಿಗಳಿಗೆ ನಾಲ್ಕುನೂರ ನಲವತ್ತಾರು ಹುದ್ದೆಗಳು, ಎಸ್ ಸಿ ಅವರಿಗೆ ಎರಡು ನೂರ ಅರವತ್ತ್ನಾಲ್ಕು ಹುದ್ದೆಗಳು, ಅದೇ ರೀತಿ ಎಸ್ ಟಿ ಅವರಿಗೆ ಒಂದು ನೂರ ಮೂವತ್ತು ಹುದ್ದೆಗಳಿರುತ್ತೆ. ಮತ್ತು ಇ ಡಬ್ಲ್ಯೂ ಎಸ್ನವರಿಗೆ ಎರಡು ನೂರ ಮೂವತ್ತು ಹುದ್ದೆಗಳು ಹಾಗೂ ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿಗೆ ನಲವತ್ತ್ಮೂರು ಹುದ್ದೆಗಳು ಇರುತ್ತೆ. ಈ ಎಲ್ಲವನ್ನು ಒಟ್ಟಾಗಿ ಕೂಡಿಸಿದರೆ ಒಂದು ಸಾವಿರದ ಒಂಬೈನೂರ ನಲವತ್ತು ಹುದ್ದೆಗಳು ನಮ್ಮ ಕರ್ನಾಟಕದಲ್ಲಿ ಭರ್ತಿಯಾಗಲಿವೆ. ಈ ರೀತಿಯಾಗಿ ಮೀಸಲಾತಿಯ ಆಧಾರದ ಮೇಲೆ ಈ ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆ ನಡೆಯುತ್ತೆ. ಹಾಗಾದರೆ ಎಷ್ಟು ಪರ್ಸೆಂಟೇಜ್ ಇದ್ದರೆ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬಹುದು ಅಥವಾ ಈ ಹುದ್ದೆಗಳನ್ನು ಪಡ್ಕೋಬಹುದು ಅಂತ ಅನ್ನೋದಾದರೆ, ಇಲ್ಲಿ ನಾವು ಸಂಭಾವ್ಯ ಪರ್ಸೆಂಟೇಜನ್ನು ಮಾತ್ರ ನೋಡಬಹುದು. ಇಲ್ಲಿ ನಮ್ಮ ಒಂದು ಸಂಭಾವ್ಯ ಅಂದರೆ ಎಕ್ಸ್ಪೆಕ್ಟೆಡ್ ಪರ್ಸೆಂಟೇಜ್ ಏನಾಗಿರಬಹುದು, ಇಲ್ಲಿ ಮೀಸಲಾತಿ ಕೂಡ ಒಂದು ಮುಖ್ಯವಾದ ಅಂಶ ಆಗುತ್ತೆ. ಒಂದು ಅಂದಾಜಿನ ಪ್ರಕಾರ ಎಸ್ ಸಿ ಕೆಟಗರಿಯವರಿಗೆ ಸುಮಾರು ತೊಂಬತ್ತು ಪರ್ಸೆಂಟ್ನಷ್ಟು ಆಗಬಹುದು, ಎಸ್ ಟಿ ಅವರಿಗೆ ತೊಂಬತ್ತೆರಡು ಅಥವಾ ಅದಕ್ಕಿಂತ ಹೆಚ್ಚುವರಿ, ಒ ಬಿ ಸಿ ಅವರಿಗೆ ತೊಂಬತ್ತ್ಮೂರು ಪರ್ಸೆಂಟು ಮತ್ತು ಅದಕ್ಕಿಂತ ಹೆಚ್ಚುವರಿ, ಇ ಡಬ್ಲ್ಯೂ ಎಸ್ನವರಿಗೆ ತೊಂಬತ್ತೆರಡು ಅಥವಾ ತೊಂಬತ್ತ್ಮೂರು ಅಥವಾ ಅದಕ್ಕಿಂತ ಹೆಚ್ಚುವರಿ, ಅನ್ರಿಸರ್ವ್ಡ್ ಜನರಲ್ ಕೆಟಗರಿಯವರಿಗೆ ತೊಂಬತ್ನಾಲ್ಕು ಅಥವಾ ಅದಕ್ಕಿಂತ ಹೆಚ್ಚಾಗಬಹುದು. ಅದೇ ಥರ ಪಿ ಡಬ್ಲ್ಯೂ ಡಿ ಅವರಿಗೆ ಸುಮಾರು ಅರವತ್ತು ಮತ್ತು ಅದಕ್ಕಿಂತ ಹೆಚ್ಚಿಗೆಯ ಒಂದು percentage expected percentage cut off percentage ಆಗ್ಬೋದು. ಇಲ್ಲಿ ಮೀಸಲಾತಿಯು ಕೂಡ ಆಯ್ಕೆಯ ಒಂದು ಪ್ರಕ್ರಿಯೆಯಲ್ಲಿ ಒಂದು ಪ್ರಮುಖ ಅಂಶ ಆಗಿರೋದ್ರಿಂದ ಸಾಮಾನ್ಯವಾಗಿ ಅಂದರೆ ಅನ್ರಿಸರ್ವ್ಡ್ಗಿಂತ ಈ ವರ್ಗದ ಅಭ್ಯರ್ಥಿಗಳು ಕಡಿಮೆ ಪರ್ಸೆಂಟೇಜು ಪಡೆದುಕೊಂಡಿದ್ದರೂ ಕೂಡ ಸೆಲೆಕ್ಷನ್ ಆಗುವಂತಹ ಸಾಧ್ಯತೆ ಇರುತ್ತೆ. ಇನ್ನೊಂದು ಮುಖ್ಯವಾದ ವಿಷಯ ಏನಂತಂದು ಅನ್ನೋದಾದರೆ, ಇಲ್ಲಿ ಒಟ್ಟು ಹುದ್ದೆಗಳ ಸಂಖ್ಯೆ ಮತ್ತು ಒಟ್ಟು ಸ್ವೀಕೃತಿಗೊಂಡಿರ್ತಕ್ಕಂತಹ ಅರ್ಜಿಗಳ ಸಂಖ್ಯೆ ಕೂಡ ಒಂದು ಮುಖ್ಯವಾದಂತಹ ಒಂದು ಮಾನದಂಡ ಆಗುತ್ತೆ. ಇದರ ಜೊತೆಗೆ ಒಂದು ಆದ್ಯತೆಯ ಅನುಸಾರವಾಗಿ ಕೂಡ ಆಯ್ಕೆಯನ್ನು ಮಾಡಲಾಗುತ್ತೆ. ಅಂದರೆ ನೀವು ಕೊಟ್ಟಂತಹ ಮೊದಲ ಆದ್ಯತೆಯಲ್ಲಿ ನಿಮಗಿಂತ ಹೆಚ್ಚಿನ ಪರ್ಸೆಂಟೇಜ್ ಇರುವಂತಹ ಅಭ್ಯರ್ಥಿಗಳು ಇದ್ದರೆ, ಅದೇ ಒಂದು ಮೊದಲ ಆದ್ಯತೆ ಅವರದು ಕೂಡ ಆಗಿತ್ತಂದರೆ, ಈ ಇಂತಹ ಅಭ್ಯರ್ಥಿಗಳಿಗೆ ಒಂದು ಈ ಹುದ್ದೆ ಸಿಗುವಂತಹ ಅವಕಾಶ ಹೆಚ್ಚಾಗಿರುತ್ತೆ. ಮೀಸಲಾತಿಯ ಜೊತೆಗೆ ಉತ್ತಮ ಅಂಕಗಳನ್ನು ಅಂದರೆ ಉತ್ತಮ ಪರ್ಸೆಂಟೇಜನ್ನು ಹೊಂದಿರುವಂತಹ ಅಭ್ಯರ್ಥಿಗಳಿಗಂತೂ ಈ ಆಯ್ಕೆ ಪ್ರಕ್ರಿಯೆ ತುಂಬ ಈಸಿಯಾಗಿ ಹೋಗುತ್ತೆ, ಬೇಗ ಆಯ್ಕೆ ಆಗುತ್ತೆ ಅಂತಹ ಅಭ್ಯರ್ಥಿಗಳದ್ದು. ಇನ್ನು ತೊಂಬತ್ತೈದು ಪರ್ಸೆಂಟ್ಗಿಂತ ಹೆಚ್ಚಿನ ಒಂದು ಮೆರಿಟನ್ನು ಹೊಂದಿರುವಂತಹ ಅಭ್ಯರ್ಥಿಗಳಿಗೆ ಆಯ್ಕೆ ಆಗುವಂತಹ ಹೆಚ್ಚಿನ ಒಂದು ಸಾಧ್ಯತೆ ಇರುತ್ತೆ. ಹಾಗೂ ಅರ್ಜಿಗಳ ಸಲ್ಲಿಕೆ ಯಾವ ಯಾವ ಜಿಲ್ಲೆಗಳಲ್ಲಿ ಎಷ್ಟೆಷ್ಟಿದೆ, ಹುದ್ದೆಗಳ ಸಂಖ್ಯೆ ಎಷ್ಟೆಷ್ಟಿದೆ ಅನ್ನೋದು ಕೂಡ ಕೆಲವೊಮ್ಮೆ ನಿರ್ಧಾರ ಆಗುತ್ತೆ. ಆದ್ದರಿಂದ ಸ್ನೇಹಿತರೆ, ಇಲ್ಲಿ ತಿಳಿಸಿದಂತಹ ಅರ್ಹತೆಯನ್ನು ಹೊಂದಿರುವಂತಹ ಎಲ್ಲ ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ಅರ್ಜಿಯನ್ನು ಹಾಕಿ ಮತ್ತು ಉದ್ಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ತಮ್ಮೆಲ್ಲರಿಗೂ ಉಪಯೋಗಕಾರಿಯಾಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋನ ಶೇರ್ ಮಾಡಿ ಸಾಕಷ್ಟು ಜನಗಳಿಗೆ ವಿಷಯ ಎಲ್ಲ ತಲುಪಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಹಾಗೂ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನನ್ನು ಪ್ರೆಸ್ ಮಾಡ್ಕೊಳ್ಳಿ. ಇಂತಹ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ತಮ್ಮನ್ನು ಭೇಟಿಯಾಗ್ತೀನಿ. ನಿಮ್ಮೆಲ್ಲರ ಸಪೋರ್ಟು ಇಂತಹ ಉಪಯುಕ್ತಕರವಾದಂತಹ ಹೊಸ ಮಾಹಿತಿಗಳನ್ನು ತಮ್ಮಲ್ಲಿಗೆ ತರುವಲ್ಲಿ ನಮಗೆ ಖುಷಿಯನ್ನು ತಂದುಕೊಡುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.